ಅಂತ ನಾನು ನನ್ನ ಮಗ ಅಂತ ನಾನು ಹೇಳ್ತಾ ಇಲ್ಲ, ಆ ಕ್ಯಾರೆಕ್ಟರ್ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಏನು ಆ ಡ್ರೆಸ್ಸು, ಒಂದು ಮೇಕಪ್ ನೋಡಿದಾಗ ಇವನು ವಿಜಯ ರಾಘವೇಂದ್ರನ, ಇವನು ಏನಪ್ಪ ಇವನು, ಯಾಕಪ್ಪ ಹೀಗೆ ಅಂತ ಅಂದರೆ ಇನ್ವಾಲ್ವ್ಮೆಂಟ್ ಆ ಪಾತ್ರದಲ್ಲಿ, ಆ ಪಾತ್ರಕ್ಕೆ ಆ ಪಾತ್ರಧಾರಿ ಆಗ್ಬಿಡ್ಬೇಕು ಅವರು. ಆವಾಗಲೇ ಸಿನಿಮಾ ಹೊರಗಡೆ ಬರೋಕ್ಕೆ ಅನುಕೂಲ ಆಗ್ತದೆ, ಚೆನ್ನಾಗಿ ಬರ್ಲಿಕ್ಕೆ ಅನುಕೂಲ. ಜನ ನೋಡಿದವರು ಓ ಪರವಾಗಿಲ್ಲ ಕಣೆ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಯಾಕೆ ಈ ಮಾತು ಹೇಳಿದೆ ಅಂದರೆ, ಮೇಯರ್ ಮುತ್ತಣ್ಣದಲ್ಲಿ ನಾನು ಹೇಳಿದ್ನಲ್ಲ, ರಾಜ್ಕುಮಾರ್ ಅವರು ಒಬ್ಬರು ತೃಪ್ತಿದ್ರು. ಅದಕ್ಕೆ ಅವ್ರು ಹೇಳಿದ್ರು, ಇದನ್ನೇ ಕಣಪ್ಪ ಸಿದ್ಧಲಿಂಗಯ್ಯನವರು ಡೈರೆಕ್ಟರ್ ಇದರಲ್ಲಿ, ಅಣ್ಣ ಅಣ್ಣ ಬೇಡ ಅಣ್ಣ, ಆಗಲ್ಲ ರೀ, ಒರಿಜಿನಾಲಿಟಿ ಬರಬೇಕು ಅಂದ್ರೆ ಇದನ್ನೇ ಮಾಡ್ಬೇಕ್ರಿ, ನಾನು ಹೊಸ ಬಟ್ಟೆ ಹಾಕೊಂಡು ಕೂತ್ಕೊಂಡು ಮಾಡಿದ್ರೆ ಏನು ಅನ್ಕೋತಾರ್ರಿ ಅಂತ ಹೇಳಿ ಆ ರೂಪವನ್ನ ಈಚೆ ಕರೆದು ಅವನ ಬಟ್ಟೆದೆಲ್ಲ ನೋಡ್ಬಿಟ್ರೆ ಗಬ ವಾಸನೆ ಬರ್ತದೆ ನಮಗೆ. ನಾನು ಕೂಡ ನೋಡಿದ್ದೀನಿ ಸಿನಿಮಾ ಇಲ್ಲಿ ಶೂಟಿಂಗ್ ಹೋದಾಗ, ಅದು ನೋಡ್ಬಿಟ್ಟು ಅದನ್ನು ಹಾಕ್ಕೊಂಡ್ರು ತೆಗಿ ತೆಗೀರಿ ಈಗ ಶಾರ್ಟ್ಸ್ ಅಂತ ಹೇಳ್ತಾರೆ. ಅಂದರೆ ಕಲಾವಿದನಿಗೆ ಅದಿರಬೇಕು, ನಾನು ಕಲಾವಿದ, ಈ ಪಾತ್ರಧಾರಿ ಅಂತ ಇರಬೇಕು. ನಾನು ಹಾಗೆ ಹೀಗೆ ಅಂದ್ಕೊಂಡು ನಾನು ಸುಮ್ಮನೆ ಡ್ರೆಸ್ ಮಾಡ್ಕೊಂಡಿದ್ರೆ ಅದು ಕಲಾವಿದ ಆಗಕ್ಕೆ ಸಾಧ್ಯ ಇಲ್ಲ. ಆ ಕಲೆಗೆ ಆ ಪಾತ್ರಕ್ಕೆ ನಾವು ಜೀವ ಕೊಡೋಕ್ಕಾಗೋದಿಲ್ಲ. ಅಂಥ ಕೆಲಸವನ್ನು ನಮ್ಮ ಕಿಶೋರ್ ಅವರು ಮಾಡಿಸಿದ್ದಾರೆ. ಜೊತೆಗೆ ನಿರ್ಮಾಪಕರು, ನಿಜವಾಗ್ಲೂ ಕೂಡ ನಿರ್ಮಾಪಕರಿಗೆ ನಾನು thanks ಹೇಳಬೇಕು. ಯಾಕಂದರೆ ಫಸ್ಟ್ ನಿರ್ಮಾಪಕ, ಆಮೇಲೆ ನಿರ್ದೇಶಕ, ಆಮೇಲೆ ಕಲಾವಿದ. ಇಂಥ ಸಿನಿಮಾಗಳನ್ನು ತಗೊಂಡು ಅಂತ ಮಲೆನಾಡಿಗೆ ಹೋಗಿ ನೀವೆಲ್ಲರೂ ಕೂಡ ಕಷ್ಟಪಟ್ಟು ಮಾಡಿದ್ದೀರಾ. ಈ ಸಿನಿಮಾ ಸಕ್ಸಸ್ ಆಗಬೇಕು ಅಂತ ನೀವು ಹೇಳ್ತೀರ, ನಾನು ಹೇಳ್ತೀನಿ. ನನ್ನ ಮಗ ಅನ್ನೋದು ಬೇರೆ, ಬಟ್ ನನ್ನ ಪಾತ್ರದಾಗೆ ಪಾತ್ರ ನೋಡಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಸಿನಿಮಾ ನೋಡಿ ನಾನು ಟ್ರೈಲರ್ ನೋಡಿ ಹೇಳ್ತಾ ಇದ್ದೀನಿ, ಒಳ್ಳೇದಾಗುತ್ತೆ ನಿಮಗೆ ಅಂತ ಹೇಳ್ತಾ ನಿಜವಾಗ್ಲೂ ಕೂಡ ಈ ಮೇಡಮ್ ಭಾಳ ಚೆನ್ನಾಗಿ ನಿರೂಪಣೆ ಮಾಡ್ತಾರೆ, ಜಮಾಯಿಸ್ತಾರೆ, ಜಮಾಯಿಸ್ ಚೆನ್ನಾಗಿ ಜಮಾಯಿಸ್ತಾರೆ. ಎಲ್ಲರೂ ನಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ ಇಲ್ಲಿ, ಮೀಡಿಯಾದವರು ಎಲ್ಲ ನಮ್ಮ ಬಿಳಿ ನಮ್ಮ ಬಂಧು ಬಳಗ. ಸುಮಾರು ಹೆಚ್ಚು ಕಮ್ಮಿ ಸಾವಿರದ ಒಂಬೈನೂರ ಎಷ್ಟೇ ಸಿ ಅಪ್ಪ ಯಪ್ಪ ಹೇಳಂಗಿಲ್ವಾ? ಈ ಮಾತ್ರ ನಮ್ಗೆ ಬೆಳಗ್ಗೆ ಅದನ್ನ ಯಪ್ಪ ಸುಮಾರು ನಲವತ್ತೈವತ್ತು ವರ್ಷದಿಂದ ಕೂಡ ನಲವತ್ತೈವತ್ತು ವರ್ಷದಿಂದ ನಮ್ಮನ್ನು ಮೀಡಿಯಾದ ನಮ್ಮನ್ನು ಸಾಕೊಂಡು ಬಂದಿದ್ದಾರೆ. ಆ ಕಾಲದಲ್ಲಿ ಆ ರೂಪದಿಂದಲೂ ಕೂಡ ನಮ್ಮ ಅಕ್ಕ ಅವರು ಪಾರ್ವತಮ್ಮ ಗೊತ್ತಿರ್ಬೇಕು ನಿಮಗೆ, ಅವರು ಸುಮಾರು ಎಂಬತ್ತು ಚಿತ್ರಗಳನ್ನ ನಿರ್ಮಾಣ ಮಾಡ್ತಾರೆ. ಒಂದು ವಜ್ರೇಶ್ವರ ಹಂಚಿಕಾ ಸಂಸ್ಥೆಯನ್ನು ನಾವು ನಡೆಸ್ಕೊಂಡು ಬಂದ್ವಿ. ಈಗ ಬಿಡಿ ಅದು ಆ ಕಾಲ. ರಾಜ್ಕುಮಾರ್ ಕಾಲದಲ್ಲಿ ಈ ಇರ್ತದ್ದು, ಈ ಶೂಟಿಂಗ್ ಮಾಡೋಕೆ ಹೋಗ್ತಿರಲಿಲ್ಲ ನೀವು, ಕಾರ್ವಾನ್ ಗಿರ್ ಏನೂ ಇರಲಿಲ್ಲ ಅವ್ರದ್ದು, ಏನೂ ಇಲ್ಲ. ಬಟ್ಟೆ ಬದಲಾಯಿಸ್ಕೋಬೇಕು ಅಂದ್ರೆ ಔಟ್ ಆಫ್ ಶೂಟಿಂಗ್ ಹೋದಾಗ ಯಾವ್ದಾದ್ರು ಮನೆ ಇದ್ರೆ ಮನೇಲೇ ಬಟ್ಟೆ ಬದಲಾಯಿಸ್ಕೊಂಡ್ ಬರ್ತಾರೆ. ಈಗ ಯಾರು ಮಾಡ್ತಾರೆ ಕಲಾವಿದರು, ಹಾಂ ಕಾರ್ವಾನ್ ಇದೇನಪ್ಪ ನಾವು ಫಸ್ಟ್ ಕೇಳ್ತಾರೆ, ಕಾರ್ವಾನ್ ಇದ್ರೇ ಶೂಟಿಂಗ್ ಮಾಡೋದು. ಅದು ಅದು ಆ ಕಾಲ, ಈ ಕಾಲ ನಿಜವಾಗಿ ಕೂಡ ಈ ಸಿನಿಮಾ ತಂಡದವರು, ಈ rippanswamy ನಿರ್ಮಾಪಕರು ತುಂಬ ಕಷ್ಟಪಟ್ಟು ಮಾಡಿದ್ರ. ಮೇಲಾಗಿ ನಮ್ಮ ಕಿಶೋರ್ ಮೂಡುಬಿದ್ರಿ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ಒಳ್ಳೆ ಕತೆ ತಗೊಂಡು ನಿರ್ಮಾಣ ಮಾಡಿದ್ದಾರೆ.
ನಿಜ ಅವ್ರಿಗೆ ಮೊದಲು thanks ಹೇಳಬೇಕು, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಆಮೇಲೆ ಕಲಾವಿದರು. ನಿರ್ಮಾಪಕ ನಿರ್ದೇಶಕ ಬಂದಿರ್ತಾರೆ, ಕಲಾವಿದರು ಬರ್ತಾರೆ ಅಲ್ವಾ? ಅದನ್ನ ಅವ್ರಿಗೆ ಅವ್ರು ಒಳ್ಳೇದಾಗುತ್ತೆ ಅಂತ ಹೇಳ್ತಾ, ನಿಜವಾಗ್ಲೂ ಕೂಡ ನಮ್ಮನ್ನೆಲ್ಲ ಕರೆಸಿ ನಾಲ್ಕು ಮಾತಾಡಲಿಕ್ಕೆ, ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲ ಕಲಾವಿದರುಗಳು ಕೂಡ ಬಂದಿದ್ದಾರೆ. ನಿಮ್ಮ ಹೆಸರು ಗೊತ್ತಿಲ್ಲ ನನಗೆ.
ವಜ್ರಧೀರ್, ವಜ್ರಧೀರ್, ವಜ್ರಧೀರನ್, ವಜ್ರ.
ವಜ್ರ ಆ? ವಜ್ರ
ವಜ್ರಧೀರ್.
ವಜ್ರಧೀರ್. ವಾ ವಾ ವಾ, what A fine name! ಎಂತ ಹೆಸರು ರೀ! ಇಲ್ಲಿ ಇಲ್ಲಿ ಕಲಾವಿದರು ಕೂಡ ನೋಡಿ, ನಾ ಡ್ರಾಮಾ ಕಲಾವಿದರು ಅವ್ರು. ನೀವು ಜಮಾಯಿಸ್ತೀರಪ್ಪ, ನೀವು ಕೂಡ ಜಮ ಜಮಾಯಿಸ್ತೀರಿ. ನಮ್ಮ ಹೀರೋಯಿನ್ನು ಏನಮ್ಮ ನಿನ್ನ ಹೆಸರು? ತುಂಬ ಚೆನ್ನಾಗಿ ಮಾಡ್ತಾ ಇದ್ರಿ, ಚೆನ್ನಾಗಿ ಮಾಡಿದ್ದೀರಾ. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ಇನ್ನು ಒಳ್ಳೊಳ್ಳೆ ಸಿನಿಮಾ ಮಾಡ್ಬೇಕು ನೀವು, ನಾವು ಅದನ್ನು ನೋಡ್ಬೇಕು ಅಂತ ಹೇಳ್ತಾ.